Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತಿಳಿಸ್ತಾ ಇರುವಂಥದ್ದು, ಈ ಗಿಡ ನಾವು ಬಳಸ್ಕೊಳ್ಳುವ ರೀತಿಯಲ್ಲಿ ಲಕ್ಷಾಧೀಶ್ವರರು ಕೋಟ್ಯಾಧೀಶ್ವರರಾಗಬಹುದು. ನೂರಾರು ವರ್ಷ ಆರೋಗ್ಯವಾಗಿ ಬದುಕಿ ಬಾಳಿದಂಥವರು ನಮ್ಮ ಹಿರಿಯರು ಇದರಲ್ಲಿ ತಿಳಿಸ್ಕೊಟ್ಟಿರುವಂಥದ್ದು. ಆಯುರ್ವೇದ ಪುಸ್ತಕಗಳಲ್ಲಿ, ಹಳೆಯ ಆಯುರ್ವೇದ ಪುಸ್ತಕಗಳಲ್ಲಿ ಉಲ್ಲೇಖವಾಗಿದೆ ಸ್ನೇಹಿತರೆ. ಇದನ್ನು ಬಳಸಿದಂಥ ಋಷಿ ಮುನಿಗಳು ನೂರಾರು ವರ್ಷಗಳು ಬದುಕಿ ಬಾಳಿದ್ದಾರೆ ಅನ್ನೋದು ಕೂಡ ಉಲ್ಲೇಖವಾಗಿದೆ. ಇದನ್ನು ತುಂಬ ರಿಚ್ಚಾಗಿ ನಾವು ಇರಬೇಕು, ಶ್ರೀಮಂತರಾಗಬೇಕು, ಲಕ್ಷಾಧೀಶ್ವರರಾಗಬೇಕು, ಕೋಟ್ಯಾಧೀಶ್ವರರಾಗಬೇಕು, ಇರುವಂಥ ಸಾಲವನ್ನು ತೀರಿಸ್ಕೊಳ್ಬೇಕು, ನಾವು ಆರೋಗ್ಯವಾಗಿ ಇರಬೇಕು ಅನ್ನೋದಕ್ಕೂ ಕೂಡ ಅವುಗಳಲ್ಲಿ ತುಂಬ ಚೆನ್ನಾಗಿ ತಿಳಿಸಿಕೊಟ್ಟಿರುವಂಥದ್ದು. ಈ ಗಿಡ ನಮಗೆ ನೀರು ಎಲ್ಲಿರುತ್ತೆ, ತೇವಾಂಶ ಎಲ್ಲೆಲ್ಲ ಇರುತ್ತೋ ಆ ಜಾಗಗಳಲ್ಲೆಲ್ಲ ಕೂಡ ಇದು ಬೆಳೆದಿರುತ್ತೆ. ತುಂಬ ಈಸಿಯಾಗಿ ನಮಗೆ ಸಿಗುವಂಥದ್ದು. ಕೂದಲನ್ನು ಸುರಕ್ಷಿತವಾಗಿ ಇಟ್ಕೊಳ್ಳೋದಕ್ಕೆ, ನಾವು ಆರೋಗ್ಯವಾಗಿ ಇರೋದಕ್ಕೂ ಹಾಗೂ ದುಡ್ಡು ಕಾಸಿನ ವಿಚಾರಗಳು ಅಂದರೆ ಹಣಕಾಸಿನ ಸಮಸ್ಯೆಗಳನ್ನು ಹೋಗಲಾಡಿಸೋದಕ್ಕೆ ಈ ಗಿಡ ತುಂಬಾ ಸಹಾಯ ಮಾಡುತ್ತೆ ಅನ್ನೋದು ತುಂಬ ಹಿರಿಯರಿಗೆ ಗೊತ್ತಿರುವಂಥ ವಿಚಾರ. ಇದನ್ನು ನಾವು ಯಾವ ಥರ ಮಾಡ್ಕೊಳ್ಬೇಕು ಅನ್ನೋದು ಈಗ ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. ಇದರ ಬಗ್ಗೆ ತುಂಬ ಜನಕ್ಕೆ ಗೊತ್ತಿರುತ್ತೆ. ಅಂದರೆ ಭೃಂಗರಾಜ ಅಂತ ಕರಿತೀವಿ, ಹಾಗೂ ಮತ್ತೊಂದು ಹೆಸರಿನಿಂದ ಕೂಡ ಕೇಶರಾಜ ಅಂತ ಕೂಡ ಕರಿತೀವಿ. ಇದು ಎಲ್ರಿಗೂ ಕೂಡ ಆಯುರ್ವೇದಿಕ್ ವಿಚಾರಗಳಲ್ಲಿ ಗೊತ್ತಿರುವಂಥವ್ರಿಗೆ ತುಂಬ ಈಸಿಯಾಗಿ ಇದನ್ನು ಕನ್ಸಿಡರ್ ಮಾಡ್ತಾರೆ. ಗಿಡ ನೋಡಿ ಈ ಥರ ಇರುತ್ತೆ. ಇದರಲ್ಲಿ ಬಿಳಿ ಹೂಗಳು ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಬಂದಿರುತ್ತೆ. ಎಲೆಗಳು ತುಂಬ ಉದ್ದವಾಗಿ ಬೆಳೆದಿರುತ್ತೆ. ನೋಡೋದಕ್ಕೂ ಕೂಡ ಇದು ಚೆನ್ನಾಗಿ ನಮಗೆ ಕಾಣಿಸುತ್ತೆ. ಇದನ್ನು ನಾವು ಯಾವ ಥರ ತಗೊಳ್ಬೇಕು, ಇದರಿಂದ ನಮ್ಮ ಸಮಸ್ಯೆಗಳು ಯಾವ ರೀತಿ ಹೋಗ್ಲಾಡುತ್ತೆ ಅನ್ನೋದು ಈ ವಿಡಿಯೋವಿನಲ್ಲೇ ಪೂರ್ತಿಯಾಗಿ ತಿಳ್ಕೊಳ್ಳೋಣ. ಇದನ್ನು ಅಮಾವಾಸ್ಯೆ ದಿನ ನೀವು ತಗೊಳ್ಬರ್ಬೇಕಾಗುತ್ತೆ. ಮೊದಲೇ ನೋಡಿ ಇಟ್ಕೊಂಡಿದ್ರೆ ನಮಗೆ ಎಲ್ಲ ಕಡೆ ಕೂಡ ಇದು ಸಿಗುವಂಥದ್ದು. ಇದನ್ನು ಒಂದು ರೀತಿಯಲ್ಲಿ ಅಂದರೆ ಪಚ್ಚಡಿ ಮಾಡಿಕೊಳ್ಳುವಂಥದ್ದು, ಹಾಗೆ ಇದನ್ನು ಕೂದಲಿಗೆ ಬಳಸ್ಕೊಳ್ಳುವಂಥದ್ದು, ಆಯಿಲ್ ಮಾಡುವಂಥದ್ದು ಅಂದರೆ ಎಣ್ಣೆ ಮಾಡುವಂಥದ್ದು, ಇದು ಎಲ್ಲವೂ ಕೂಡ ಇದೆ. ಆಯುರ್ವೇದಿಕಲ್ಲಿ ಇದರ ಬಗ್ಗೆ ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ದುಡ್ಡು ಕಾಸಿನ ವಿಚಾರಕ್ಕೆ ನಾವು ಯಾವ ಥರ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ, ಅಮಾವಾಸ್ಯೆ ಬರೋದಕ್ಕೆ ಮುಂಚೆನೇ ನಮಗೆ ಇದು ಎಲ್ಲಿ ಇರುತ್ತೋ ಅದನ್ನು ನೋಡಿಟ್ಕೊಂಡಿದ್ರೆ ಸೂರ್ಯ ಉದಯಿಸುವ ಮೊದಲೇ ಈ ಗಿಡದ ಬೇರನ್ನು ಸ್ವಲ್ಪ ತಗೊಂಡು ಬರಬೇಕಾಗುತ್ತೆ. ಇದೆಲ್ಲವೂ ಕೂಡ ಪ್ರಕೃತಿಯಲ್ಲಿ ನಮಗೆ ಆಶೀರ್ವಾದ ಕೊಡುವ ಗಿಡಗಳಾಗಿರುತ್ತೆ. ಅವುಗಳನ್ನು ನಾವು ಹೇಗಂದರೆ ಹಾಗೆ ಕಿತ್ಕೊಳ್ಳೋದಕ್ಕೆ ಬಳಸೋದಕ್ಕೂ ಕೂಡ ಆಗೋದಿಲ್ಲ. ಇದನ್ನು ನೋಡಿಬಿಟ್ಟಿದ್ದೆ ತಗೊಂಡು ಬರುವಾಗ ನಾವು ನಮಸ್ಕಾರ ಮಾಡಿ ಕೇಳಿಕೊಂಡು ತಗೊಂಡು ಬರಬೇಕಾಗುತ್ತೆ. ಇದನ್ನು ಮನೆಗಳ ಹತ್ರ ಕೂಡ ತುಂಬ ಜನ ಬೆಳೆಸ್ಕೊಂಡಿರ್ತಾರೆ, ಗೊತ್ತಿರುತ್ತೆ. ನೋಡೋದಕ್ಕೆ ನೋಡಿ ಈ ರೀತಿ ಇರುತ್ತೆ. ಭೃಂಗರಾಜ ಅಂತ ನಾವು ಕರಿತೀವಿ. ಈ ಎಲೆಗಳು ಕೂಡ ನಮಗೆ ತುಂಬ ಔಷಧ ಗುಣವನ್ನು ಹೊಂದಿರುತ್ತೆ. ಬೇರು ಸಮೇತ ಹೂವುಗಳ ಸಮೇತ ಕೂಡ ಇದು ಇರೋದ್ರಿಂದ ಇದನ್ನು ನಾವು ಬೇರನ್ನು ತಗೊಳ್ಬೇಕಾಗುತ್ತೆ. ತುಂಬ ಜನ ಸಮಸ್ಯೆಗಳಲ್ಲೇ ಒದ್ದಾಡ್ತಾ ಇರ್ತಾರೆ. ಆದರೆ ಪರಿಹಾರ ಮಾಡಿಕೊಳ್ಳುವಾಗ ಈ ಪರಿಹಾರಗಳು ಸ್ವಲ್ಪ ರಿಸ್ಕ್ ಆಗಿಬಿಟ್ರೆ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಕಷ್ಟದಲ್ಲಿ ಇದ್ದಾಗ ನಮಗೆ ಸಮಸ್ಯೆಗಳನ್ನು ಹೋಗ್ಲಾಡಿಸೋದಕ್ಕೆ ಕೆಲವೊಂದು ಪರಿಹಾರಗಳು ನಮಗಾಗೇ ಅನ್ನೋದೇ ಇರುತ್ತೆ ಸ್ನೇಹಿತರೆ. ಅದನ್ನು ನಾವು ಒಂದು ಶ್ರದ್ಧಾ ಭಕ್ತಿ ನಿಷ್ಠೆಯಿಂದ ಮಾಡ್ಕೊಳ್ಬೇಕಾಗುತ್ತೆ. ಒಂದಿಷ್ಟು ಬೇರನ್ನು ತಗೊಂಡು ಬಂದರೆ ಸಾಕಾಗುತ್ತೆ, ಒಂದು ಇಂಚಷ್ಟು ಜಾಸ್ತಿ ತಗೊಳ್ಬಾರ್ದು. ಇದನ್ನು ಯಾವಾಗಲೂ ಒಂದು ಕಡೆಯಿಂದ ನೀವು ತೆಗೆದುಬಿಟ್ಟು ಗಿಡವನ್ನು ಯಾವತ್ತೂ ಅಷ್ಟೇ ಹಾಳು ಮಾಡೋದಕ್ಕೂ ಹೋಗ್ಬಾರ್ದು. ನೋಡಿಬಿಟ್ಟಿದ್ದೆ ಅಮಾವಾಸ್ಯೆ ದಿನ ನಾವು ಇದನ್ನು ಮೊದಲೇ ಹೆಣ್ಮಕ್ಳಾದರೆ ನೀವು ನೋಡಿಕೊಂಡು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ತುಂಬ ಜನ ನಾನು ಈ ವಿಡಿಯೋಗಳಲ್ಲಿ ತಿಳಿಸ್ತಾ ಇರ್ತೀನಿ, ತಿಂಗಳಲ್ಲಿ ಇದ್ದಾಗ ಮಾಡ್ಕೊಳ್ಬಾರ್ದು ಅಂತ. ಆವಾಗಲೂ ಕೂಡ ನೀವು ಕೇಳ್ತೀರಾ, ಪೂಜೆ ಮಾಡ್ಕೊಳ್ಬಹುದಾ, ಪರಿಹಾರ ಮಾಡ್ಕೊಳ್ಬಹುದಾ? ಆ ದಿನಗಳಲ್ಲಿ ಮಾಡ್ಕೊಳ್ಳೋದು ನಿಜವಾಗ್ಲೂ ಚೆನ್ನಾಗಿರೋದಿಲ್ಲ. ಆ ದಿನಗಳನ್ನ ಬಿಟ್ಟು ನೀವು ಬೇರೆ ದಿನಗಳಲ್ಲಿ ಮಾಡ್ಕೊಳ್ಳಿ ಬೇಕಾದರೆ. ಇದನ್ನು ಮಾತ್ರ ಅಮಾವಾಸ್ಯೆಗೆ ನಾವು ಮಾಡ್ಕೊಳ್ಬೇಕಾಗುತ್ತೆ. ತುಂಬ ಜನಕ್ಕೆ ಜಾಸ್ತಿ ಕಠಿಣ ಸಮಸ್ಯೆಗಳು ಅಲ್ಲಿ ಒದ್ದಾಡ್ತಾ ಇರ್ತಾರಲ್ವ, ಅವರುಗಳು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ. ಇದರ ಬೇರನ್ನು ಒಂದು ಇಂಚಷ್ಟು ತಗೊಂಡು ಬಂದುಬಿಟ್ಟಿದ್ದೆ. ಮಣ್ಣೇನಾದರೂ ಇದ್ದರೆ ಅದನ್ನು ನೀವು ತೊಳ್ಕೊಳ್ಳಿ. ನೀರಲ್ಲಿ ತೊಳೆದು ಬಿಟ್ಟು ನಿಮ್ಮ ಮನೆ ದೇವರಾಗಿರಬಹುದು, ನಿಮ್ಮ ಇಷ್ಟ ದೇವರಾಗಿರಬಹುದು, ಒಂದು ಪ್ಲೇಟಲ್ಲಿ ಇದನ್ನು ಇಟ್ಟುಬಿಟ್ಟು ಸ್ವಲ್ಪ ಅರಿಶಿನ ಕುಂಕುಮ ತೋರಿಸ್ಬಿಟ್ಟು ಗಂಗಾಜಲ ಏನಾದರೂ ಇದ್ದರೆ ಗಂಗಾಜಲದಲ್ಲಿ ತೊಳ್ಕೊಳ್ಳಿ. ಇಲ್ಲ ಅಂದರೆ ನೀವು ಅರಿಶಿಣದ ನೀರಲ್ಲಿ ಇಲ್ಲದ್ರೆ ಶುದ್ಧವಾದ ನೀರಲ್ಲಿ ತೊಳ್ಕೊಳ್ಬೇಕಾಗುತ್ತೆ. ತೊಳೆದು ಬಿಟ್ಟು ಒಂದು ಪ್ಲೇಟಲ್ಲಿ ಇಟ್ಕೊಂಡು ಇದಕ್ಕೆ ಸ್ವಲ್ಪ ಒಂದೊಂದು ಚೂರಷ್ಟು ಅರಿಶಿನ ಕುಂಕುಮ ಹಾಕಿಬಿಟ್ಟು ಧೂಪ ತೋರಿಸ್ಬೇಕು ಸ್ನೇಹಿತರೆ. ಇಲ್ಲಾಂದರೆ ಸಾಂಬ್ರಾಣಿ ಅಂತ ಹೇಳ್ತೀವಲ್ವ, ಸಾಂಬ್ರಾಣಿಯಲ್ಲಿ ಇದನ್ನು ತೋರಿಸ್ಬೇಕು. ಸಾಂಬ್ರಾಣಿನ ಇದನ್ನು ತೋರಿಸ್ಬಿಟ್ಟು ತುಂಬ ಜನಕ್ಕೆ ತಾಯ್ತ ಕೊಟ್ಟು ಕಟ್ಕೊಳ್ಳುವ ಒಂದು ಅಭ್ಯಾಸ ಇರುತ್ತೆ. ನೀವು ಆ ತಾಯ್ತ ಖಾಲಿ ಒಂದು ಎಂಟಿದು ಸಿಗುತ್ತೆ ನಮಗೆ, ಆ ತಾಯ್ತವನ್ನು ತಗೊಂಡಿದ್ದೆ ನೀವು ಕಟ್ಕೊಳ್ಬಹುದು ಅದ್ರ ಒಳಗಡೆ ಇಟ್ಬಿಟ್ಟು. ಇಲ್ಲ ನಮಗೆ ತಾಯ್ತ ಕಟ್ಕೊಳ್ಳುವ ಅಭ್ಯಾಸ ಇಲ್ಲ ಅಂತ ಹೇಳಿದ್ರೆ ನೀವು ಇದನ್ನು ಒಂದು ಪೇಪರಲ್ಲಿ ಚಿಕ್ಕದಾಗಿ ಫೋಲ್ಡ್ ಮಾಡಿಬಿಟ್ಟಿದ್ದೆ ಕ್ಲೀನಾಗಿ ಪೂಜೆ ಮಾಡಿ ಆ ದಿನ ನೀವು ಅಮಾವಾಸ್ಯೆ ದಿನವೇ ಇದನ್ನು ತಗೊಂಡು ಸೂರ್ಯ ಉದಯಿಸುವ ಮೊದಲೇ ತಗೊಂಡು ಬಂದಿರಬೇಕು. ಆಮೇಲೆ ನೀವು ಪೂಜೆ ಎಲ್ಲ ಮಾಡ್ಕೊಂಡಾದಮೇಲೆ ಇದನ್ನು ನೀವು ತಾಯ್ತದ ರೂಪದಲ್ಲಾದರೂ ಕಟ್ಕೊಳ್ಬಹುದು, ಇಲ್ಲಾಂದರೆ ಪರ್ಸಲ್ಲಿ, ದೇವ್ರ ಮನೆಯಲ್ಲಿ, ಇಲ್ಲಾಂದರೆ ನಿಮ್ಮ ಬೀರುವನಲ್ಲಿ. ಇನ್ನೂ ವಿಶೇಷವಾಗಿ ಹೇಳಬೇಕು ಅಂದರೆ ಬಿಸ್ನೆಸ್ ಸ್ಪಾಟಲ್ಲಿ ಯಾರು ಬಿಸ್ನೆಸ್ ಮಾಡ್ತಾ ಇರ್ತಾರೆ ನೋಡಿ, ಅವರುಗಳು ಆರಾಮಾಗಿ ಇದನ್ನು ಬಳಸ್ಕೊಳ್ಬಹುದು. ಅಂದರೆ ವ್ಯಾಪಾರದ ಸ್ಥಳದಲ್ಲಿ ನೀವು ಒಂದು ಕೆಂಪು ಬಟ್ಟೆ ಅಥವಾ ಹಳದಿ ಬಟ್ಟೆಯಲ್ಲಿ ಇದನ್ನು ಕಟ್ಟಿಬಿಟ್ಟು ಸ್ವಲ್ಪನೇ ಅದ್ರ ಜೊತೆ ಒಂದಿಷ್ಟು ಅಕ್ಷತೆಯನ್ನು ಹಾಕಿ ನಿಮ್ಮ ಇಷ್ಟ ದೇವರು ಇರ್ತಾರೆ, ನಿಮ್ಮ ಕುಲ ದೇವರು ಇರ್ತಾರಲ್ವ, ಕೇಳಿಕೊಂಡು ಅದನ್ನು ಗಂಟು ಕಟ್ಟಿ ಆ ಜಾಗದಲ್ಲಿ ಇಟ್ಕೊಳ್ಳಿ. ವ್ಯಾಪಾರ ಚೆನ್ನಾಗಾಗುತ್ತೆ. ಮನೆಯಲ್ಲಿ ಕಷ್ಟಗಳಿದ್ದರೆ ಕಷ್ಟಗಳು ಒಂದೊಂದೇ ಕ್ರಮವಾಗಿ ದೂರ ಆಗುತ್ತೆ. ನೆಮ್ಮದಿಯ ಜೀವನ ಅನ್ನೋದು ನಮಗೆ ಸಿಗುತ್ತೆ. ಅಷ್ಟು ಆಶ್ಚರ್ಯ ಕೂಡ ನಮಗಾಗುತ್ತೆ. ಅಂದರೆ ಈ ಬೇರಿನಿಂದ ನಮಗೆ ಇಷ್ಟೆಲ್ಲ ಒಳ್ಳೆಯದಾಗ್ತಾ ಇದೆಯಾ ಅನ್ನುವ ಅಷ್ಟು ಆಶ್ಚರ್ಯ ಅನ್ನೋದು ತಂದುಕೊಡುತ್ತೆ. ಇದನ್ನು ಮಾಡ್ಕೊಳ್ಬೇಕಾದ್ರೆ ಹೆಣ್ಣು ಮಕ್ಕಳು ಅಥವಾ ಗಂಡು ಮಕ್ಕಳಾಗಿದ್ದರೂ ಕೂಡ ನಾನ್ ವೆಜ್ ತಿಂದು ಆ ಗಿಡವನ್ನು ಮುಟ್ಟೋದಕ್ಕೆ ಹೋಗಬೇಡಿ. ನೋಡಿಕೊಂಡಿದ್ದೆ ಶ್ರದ್ಧಾಭಕ್ತಿ ನಂಬಿಕೆಯಿಂದ ತಗೊಂಡು ಬಂದು ಮಾಡ್ಕೊಳ್ಳಿ. ತುಂಬ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ನೀವು ಆಶ್ಚರ್ಯ ಪಡುವಷ್ಟು ನಿಮ್ಮ ಸಮಸ್ಯೆಗಳೇ ದೂರ ಆಗಿ ಸುಂದರವಾದ ಜೀವನ ನಡೆಸೋದಕ್ಕೆ ಈ ಬೇರು ಸಹಾಯ ಮಾಡುತ್ತೆ ಸ್ನೇಹಿತರೆ. ಮತ್ತೆ ಇದನ್ನು ಯಾವಾಗ ಬದಲಾಯಿಸ್ಕೊಳ್ಬೇಕು ಅನ್ನೋದು ಅನಿಸುತ್ತೆ ನಿಮಗೆ. ಒಂದು ಒಂದೆರಡು ಮೂರು ಅಮಾವಾಸ್ಯೆಗಳು ಮುಗಿದ ಮೇಲೆ ಅದರ ಪವರ್ ಕೂಡ ಕಡಿಮೆ ಆಗಿಬಿಡುತ್ತೆ. ಆಗ ನೀವು ಇದನ್ನು ಮತ್ತೆ ಬದಲಾಯಿಸ್ಕೊಳ್ಬಹುದು. ಪ್ರತಿ ಸಾರಿನೂ ಅಷ್ಟೇ, ನಾವು ಬದಲಾಯಿಸ್ಕೊಳ್ಳುವಾಗ ಹೊಸದಾಗಿ ತಗೊಂಡು ಬಂದು ಆ ಬಟ್ಟೆಯನ್ನು ತೊಳೆದು ಮತ್ತೆ ಅದನ್ನು ನಾವು ಹೊಸದಾಗಿ ಈ ಸೇಮ್ ಇದೇ ಥರನೇ ಮಾಡ್ಕೊಳ್ಬೇಕಾಗುತ್ತೆ. ಇದನ್ನು ಮಾಡಿಕೊಳ್ಳುವಾಗ ಈ ಚಿಕ್ಕ ಮಕ್ಕಳಿಗೂ ಕೂಡ ನೀವು ಇದನ್ನು ಮಾಡಬಹುದು. ಅಂದರೆ ಮಕ್ಕಳಿಗೆ ಆರೋಗ್ಯ ಸಮಸ್ಯೆ ಕಾಡ್ತಾ ಇದೆ, ಮಕ್ಕಳು ಸರಿಯಾಗಿ ಬೆಳವಣಿಗೆ ಇಲ್ಲ, ಅವರು ತುಂಬ ಹಠ ಮಾಡ್ತಾ ಇರ್ತಾರೆ ಅಂತ ಹೇಳ್ತಾರಲ್ವ, ಅಂಥ ಮಕ್ಕಳಿಗೂ ಕೂಡ ಇದನ್ನು ತಾಯ್ತದಲ್ಲಿ ಹಾಕಿ ಕಟ್ಟಿ ಹುಷಾರಾಗಿ ನೋಡಿಕೊಂಡ್ರೆ ಮಕ್ಕಳು ಕೂಡ ತುಂಬ ಆರೋಗ್ಯವಾಗಿ ಬುದ್ಧಿವಂತರಾಗಿ ಬೆಳೀತಾರೆ. ಎಲ್ರಿಗೂ ಇದು ಚಿಕ್ಕ ಮಕ್ಕಳಿಂದ ದೊಡ್ಡವರ ತನಕ ಒಂದು ಅಸ್ತ್ರ ಅಂತಲೇ ಹೇಳ್ಬಹುದು. ತುಂಬ ಚೆನ್ನಾಗಿ ನಮಗೆ ಇದು ನಮ್ಮ ಜೊತೆ ಕಾಯ್ತಾ ಇರುತ್ತೆ. ನಮಗೆ ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ. ಧನ್ಯವಾದಗಳು.